ನಾನು ಅಂಗನವಾಡಿನಲ್ಲಿ ನಮ್ಮೂರಲ್ಲಿ ಇದ್ದವನೇ, ನಾನು ಅಂಗನವಾಡಿನಲ್ಲಿ ಓದಿದ್ದ, ನಮ್ಮ ಇದೆ ನಮ್ಮ ಕೊತ್ತೂರಲ್ಲಿ, ಮುಳಬಾಗಿಲು ತಾಲೂಕು ಕೊತ್ತೂರು ವಿಲೇಜಲ್ಲಿ ಅಂಗನವಾಡಿನಲ್ಲಿ ನಾನು ಇದ್ದಂಥವನೇ. ಆ ಅಂಗನವಾಡಿಯಿಂದನೇ ನಾವೇ ಅಲ್ಲಿಂದ ನಾವು ಮುಂದೆ ಬಂದಿದ್ದರು. ನಮ್ಮ ಟೀಚರ್ಸ್ ಎಲ್ಲ ನಮ್ಗೆ ತುಂಬಾ ಬುದ್ಧಿವಾದ ಹೇಳ್ತಾರೆ. ಆವಾಗ ಅಂಗನವಾಡಿ ಸಹಾಯಕರು ಅಡಿಗೆ ಮಾಡೋರು ಆಗ್ಬೋದು, ಯಾರೇ ಆಗ್ಬೋದು, ನಮ್ಗೆ ತುಂಬಾ ಬುದ್ಧಿವಾದ
ಹೃದಯ ರೋಗ ಮತ್ತು ಹೃದಯ ಶಸ್ತ್ರಚಿಕಿತ್ಸೆ, ವ್ಯಾಸ್ಕುಲರ್ ಶಸ್ತ್ರಚಿಕಿತ್ಸೆ, ಸಮಗ್ರ ಹೃದಯ ಆರೈಕೆ ಸೇವೆಗಳಿಗಾಗಿ ನಿಮ್ಮ ವಿಶ್ವಾಸಾರ್ಹ R L Jalappa Narayana Heart Centre, S D U M C campus, Tamaka, Kolar. ಒಂದು ಎಂಟು ಸೊನ್ನೆ ಸೊನ್ನೆ ಮೂರು ಸೊನ್ನೆ ಒಂಬತ್ತು ಸೊನ್ನೆ ಮೂರು ಸೊನ್ನೆ ಒಂಬತ್ತು.
ಹೇಳಿ ಆವಾಗ ನಮ್ಮನ್ನ ಒಳ್ಳೆ ಆಟ ಸಾಮಾನು ಕೊಟ್ಟು ಆಡಿಸಿ ನಮಗೆ ಊರಲ್ಲಿ ಊರಲ್ಲಿ ರೌಂಡ್ ಓಡಿಸಿ, ಆಮೇಲೆ ನಮ್ ಕ್ವಶನ್ಸ್ ಕೇಳ್ತಾ ಇದ್ರು. ನಮ್ಮ ಶಾಲೆಗೆ ಕಿಟಕಿ ಯಾವ ಕಡೆ ಇದೆ, ಬಾಗಿಲು ಯಾವ ಕಡೆ ಇದೆ. ಅವಾಗ ಚಿಕ್ಕ ಮಕ್ಳು ನಮ್ಗೆ ಉತ್ತರ ದಕ್ಷಿಣ ಪಶ್ಚಿಮ ಅಂತ ಏನ್ ಗೊತ್ತಿತ್ತು, ಏನು ಗೊತ್ತಿರಲ್ಲ. ಅದ್ ನಾವ್ ಹೇಳ್ತಾ ಇದ್ರೆ ನಾವು ಬರ್ಕೊಡೋದು. ಆ ಥರ ಬೇಸ್ಮೆಂಟ್ ಸ್ಟ್ರಾಂಗ್ ಆಗ್ಬೇಕಾದ್ರೆ ಈ ಮಕ್ಕಳನ್ನ ನೀವು ಕಾಪಾಡ್ಕೊಳ್ಳುವಂಥವ್ರು. ಇಡೀ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಎಜುಕೇಶನ್, ಎಂಪ್ಲಾಯ್ಮೆಂಟ್, ಅಗ್ರಿಕಲ್ಚರ್, ಈ ಅಂಗನವಾಡಿ ಇಂಥದ್ದು ಇಂಥದನ್ನ ಒಳ್ಳೆ ಅಭಿವೃದ್ಧಿ ಮಾಡಬೇಕು ಅನ್ನೋದೇ ನನ್ನ ಗುರಿ ಇರೋದು. ಅದರಿಂದ ನಮ್ಮ ಕೋಲಾರ ಜಿಲ್ಲೆಯಲ್ಲಿ ಇಡೀ ಕರ್ನಾಟಕದಲ್ಲಿ ಎಲ್ಲೂ ನಡೆದಿರೋ ತರ ಟೋಟಲ್ ಆಗಿ ಮುನ್ನೂರ ಹತ್ತು ಅಂಗನವಾಡಿ ಕೇಂದ್ರಗಳಿಗೆ ಡಾಕ್ಯುಮೆಂಟ್ಸ್ ಇಲ್ಲದೆ ಇರುವಂತದನ್ನ ಮುನ್ನೂರ ಹತ್ತು ಅಂಗನವಾಡಿ ಕೇಂದ್ರಗಳಿಗೆ ಡಾಕ್ಯುಮೆಂಟ್ಸ್ ಅನ್ನ ಮಾಡ್ಕೊಟ್ಟಿದ್ದೀವಿ. ನಮ್ಮ ತಾಲೂಕಲ್ಲಿ ಹೇಳ್ತಾರೆ, ಜಿಲ್ಲೆದಲ್ಲ, ನಮ್ಮ ತಾಲೂಕು ಮಾತ್ರ. ನಮ್ಮ ತಾಲೂಕಲ್ಲಿ ಮುನ್ನೂರ ಹತ್ತು ಅಂಗನವಾಡಿ ಕೇಂದ್ರಗಳಿಗೆ ಡಾಕ್ಯುಮೆಂಟ್ಸ್ ಮಾಡ್ಕೊಟ್ಟಿದ್ವಿ. ಡಾಕ್ಯುಮೆಂಟ್ಸೇ ಇರ್ಲಿಲ್ಲ ನನ್ನ, ಯಾಕಂದ್ರೆ ಇದೆಲ್ಲ ಒರಿಜಿನಲ್ ಆಗಿರ್ಬೇಕು ಅಂತ ಡಿ ಸಿ ಅವ್ರ ಹತ್ರ ಡಿಸ್ಕಷನ್ ಮಾಡಿ, ಸರ್ ಒಂದು ಆಂದೋಲನ ಮಾಡೋಣ ನಾವು, ಈ ತರ ಎಲ್ಲ ಸರ್ಕಾರಿ ಕಟ್ಟಡಗಳಿಗೆ, ಅಂಗನವಾಡಿಸ್ಗೆ, ಶಾಲಾ ಕಾಲೇಜುಗಳಿಗೆ, ಸ್ಕೂಲ್ಸು, ಶಾಲೆಗಳು, ಕಾಲೇಜುಗಳು ಎಲ್ಲದಕ್ಕೂ, ಸರ್ಕಾರಿ ಕಟ್ಟಡಗಳಿಗೆ ಎಲ್ಲದಕ್ಕೂ ಡಾಕ್ಯುಮೆಂಟ್ಸ್ ಎಲ್ಲ ಇದೆಲ್ಲ ಡಾಕ್ಯುಮೆಂಟ್ಸ್ ಮಾಡ್ಕೊಡ್ಬೇಕು, ಇದು ಪರ್ಮನೆಂಟ್ ಆಗ್ಬೇಕು. ಯಾಕಂದ್ರೆ ಊರು ತುಂಬಾ ಬೆಳೀತಾ ಇದೆ, ನಾಳೆ ಜಾಗಗಳು ಸಿಗಲ್ಲ ನಮಗೆ, ಇದರಿಂದ ತೊಂದರೆ ಆಗ್ಬೋದು, ಇಲ್ಲ ಎನ್ಕ್ರೋಚ್ಮೆಂಟ್ ಆಗ್ಬೋದು ಅಂತ ಹೇಳಿ ನಾವು ಡಿ ಸಿ ಸಾಹೇಬ್ ಅಕ್ರಮ್ ಸಾಹೇಬ್ರಿಗೂ ನಮ್ಮ ಧನ್ಯವಾದಗಳನ್ನು ತಿಳಿಸ್ಬೇಕು. ನಾವು ಇದೆಲ್ಲ ಮಾಡೋದಕ್ಕೆ ಆಯ್ತು ಸರ್, ಇದು ಒಳ್ಳೆ ಕೆಲಸ, ಒಳ್ಳೆ ಒಂದು ಲೈಫ್ ಲಾಂಗ್ ಉಳಿಯುವಂತ ಕೆಲಸ ಅಂತೇಳಿ ಅವ್ರನ್ನು ಮಾಡೋಣ ಅಂತೇಳಿ ಮುನ್ನೂರ ಹತ್ತು ಅಂಗನವಾಡಿ ಕೇಂದ್ರಗಳಿಗೆ ಡಾಕ್ಯುಮೆಂಟ್ಸ್ ಮಾಡ್ಕೊಟ್ಬಿಟ್ಟಿದ್ದೀವಿ. ಅದೇ ರೀತಿ ನಾವು ನಮ್ಮ ಕೋಲಾರ ನಗರದಲ್ಲಿ ಆರು ಅಂಗನವಾಡಿಗಳಿಗೆ ನಿವೇಶನ ಕೊಟ್ಟಿದ್ದೀವಿ, ಇಲ್ಲ ಹಾ ಕೊಟ್ಟಿದ್ದೀವಿ. ಆಮೇಲೆ ಹತ್ತು ಹೊಸ ಕಟ್ಟಡಗಳನ್ನ ಮಾಡೋದಕ್ಕೆ ಸೈಟ್ಗಳು ಕೊಟ್ಟಿದ್ದೀವಿ. ಏನಪ್ಪ ವಿನೋದ್, ಹತ್ತು ಹೊಸ ಕಟ್ಟಡ ಕಟ್ಟೋದಕ್ಕೆ ಸೈಟ್ಸ್ ಕೊಟ್ಟಿದ್ವಿ. ಎಲ್ಲಿ ನಮ್ಮ ಟೌನ್ ಅಲ್ಲಿ ಕೊಟ್ಟಿರೋದು ಸೈಟ್ಗಳು ಕೊಟ್ಟಿದ್ದೀವಿ. ಆಮೇಲೆ ನಮ್ಮ ಏನು ಟೌನ್ ಅಲ್ಲಿ ನಾವು ಮಾದರಿ ಅಂಗನವಾಡಿ ಕೇಂದ್ರಗಳಂತ ಮಾದರಿ ಅಂಗನವಾಡಿ ಕೇಂದ್ರಗಳಂತ ನಾವು ಟೌನ್ ಅಲ್ಲಿ ಇವಾಗ ಎರಡನ್ನ ತಗೊಂಡಿದ್ವಿ. ಮಾದರಿ ಅಂಗನವಾಡಿ ಕೇಂದ್ರ ಎರಡು ತಗೊಂಡಿದ್ವಿ. ಅದ್ರಲ್ಲಿ ನಿನ್ನೆ ವಿನೋದ್ ಹೇಳಿದ್ರು ಸರ್, ಒಂದಕ್ಕೆ ಫೈನಾನ್ಷಿಯಲಿ ಸ್ವಲ್ಪ ಸಾಲ್ತಾ ಇಲ್ಲ ಸರ್ ದುಡ್ಡು ಅಂತ ಹೇಳಿದ್ರು ನಿನ್ನೆ. ನಾನು ಹೇಳಿದೆ, ನನ್ನ ಕೆ ಎಲ್ ಇ ಡಿ ಫಂಡ್ ಅಲ್ಲಿ ಎಷ್ಟಾಗುತ್ತೆ ನೋಡಿ ಎಸ್ಟಿಮೇಟ್ ಮಾಡ್ಸಪ್ಪ, ನಾನು ಕೊಡ್ತೀನಿ ಕೆ ಎಲ್ ಇ ಡಿನಲ್ಲೇ ಮಾಡಿಸಿ ಇಮಿಡಿಯೇಟ್ ಆಗಿರ್ತೀವಿ. ನಾನೇ ನಾನು ಕೆ ಎಲ್ ಇ ಡಿ ಫಂಡಲ್ಲಿ ಎಮ್ ಎಲ್ ಎ ಫಂಡ್ಸ್ ನನಗೆ ಒಂದು ವರ್ಷಕ್ಕೆ ಎರಡು ಕೋಟಿ ಕೊಡ್ತಾರೆ, ಆ ಎರಡು ಕೋಟಿನಲ್ಲಿ ಕೊಡ್ತೀನಿ ಅಂತ ಹೇಳಿದ್ದೀನಿ, ಅದನ್ನು ಕೊಟ್ಟು ಮಾಡಿಸ್ತೀನಿ. ಖಂಡಿತವಾಗ್ಲಮ್ಮ ನೀವೆಲ್ಲರೂ ಇವತ್ತು ನಾನಂತೂ ಹಂಡ್ರೆಡ್ ಪರ್ಸೆಂಟ್ ಪಾರದರ್ಶಕವಾಗಿ ನಾವು ಇರ್ತೀವಿ. ನಾನು ಯಾವಾಗಲೂ ಹೇಳ್ತೀನಿ, ನಾವು ಯಾರ ಹತ್ರನೂ ಕಾಫಿನೂ ಕುಡಿಯಲ್ಲ, ಟೀ ಕುಡಿಯಲ್ಲ. ಇವತ್ತು ಇಲ್ಲಿ ಕಾಫಿ ಟೀ ಕುಡಿದಿದ್ದಾರೆ, ಇದು ಒಂದು ಪ್ರೋಟೋಕಾಲ್. ನಾವಿಲ್ಲಿ ಬಂದ್ಮೇಲೆ ನಮ್ಗೆ ಕಾಫಿ ಟೀ ಕೊಡೋದು ಇದು ಇದು ನಮ್ಮ ಗೌರ್ಮೆಂಟ್ ಅಲ್ಲಿ ಇರ್ತಕ್ಕಂಥ ಒಂದು ಸಿಸ್ಟಮ್, ಒಂದು ಗೌರವ ಇದು. ಇದು ಬಿಟ್ರೆ ನಾವು ಯಾರ ಹತ್ರನೂ ಕಾಫಿನೂ ಟೀನು ಕುಡಿಯಲ್ಲ. ನಿಮಗೆ ತುಂಬಾ ನಿಯತ್ತಾಗಿ ಪಾರದರ್ಶಕವಾಗಿ ಯಾರ ಹತ್ರ ಏನಾದ್ರು ದುಡ್ಡು ಯಾರಾದ್ರೂ ಕೇಳಿದ್ರಮ್ಮ, ಯಾರಾದ್ರೂ ಕೊಟ್ಟಿದ್ದೀರಾ?
ಯಾರು ಇಲ್ಲ. ನಾವ್ ಯಾರ ಹತ್ರ ಮಾತಾಡಿದ್ರೆ ನಿಮ್ಮನ್ನ ಯಾರು ನೋಡಿಲ್ಲ. ಏನಿದೆ ಒರಿಜಿನಲ್ ವಾಸ್ತವಾಂಶವಾಗಿ ಯಾರ್ಯಾರಿಗೆ ಹೆಂಗೆ ಹೆಂಗೆ ಎಲಿಜಿಬಲ್ ಇದ್ರೆ ಎಲಿಜಿಬಲ್ ಪ್ರಕಾರವಾಗಿ ಆಗ್ಬೇಕು ಅಂತ ಹೇಳಿದ್ದೀನಿ. ಆ ಎಲಿಜಿಬಲ್ ಪ್ರಕಾರವಾಗಿ ನಿಮ್ಗೆಲ್ಲರಿಗೂ ಆದೇಶ ಪತ್ರ ಕೊಡಬೇಕು. ನೀವು ಯಾರಿಗೂ ಏನು ದುಡ್ಡು ಕೊಟ್ಟಿರೋದು ಅಂತದೇನಾದ್ರೂ ಇದ್ರೆ ಅದು ಸುಳ್ಳು, ಅದೆಲ್ಲ ಆಗ್ಲೂಬಾರ್ದು. ನಾನು ಹೇಳಿದ್ದೀನಿ ಮೊದಲೇನೆ, ಯಾರೇ ದುಡ್ಡು ಕೊಟ್ರು ಯಾರೇ ದುಡ್ಡು ತಗೊಂಡ್ರು, ನಾವಾಗ್ಬೋದು ಇನ್ನೊಬ್ರು ಆಗ್ಬೋದು ಯಾರೇ ಆಗ್ಬೋದು, ಅವ್ರಿಗೆ ಹಾರ್ಟ್ ಅಟ್ಯಾಕ್ ಬರುತ್ತೆ, ಶುಗರ್ ಬರುತ್ತೆ, ಬಿ ಪಿ ಬರುತ್ತೆ, ಆಮೇಲೆ ಬ್ರೈನ್ ಟ್ಯೂಮರ್ ಬರುತ್ತೆ, ಅವ್ರಿಗೆ ಇಲ್ಲೇ ಇರೋ ಕಾಯಿಲೆಗಳೆಲ್ಲ ಬರ್ತವೆ. ನಾನು ಹೇಳಿದ್ದೀನಿ, ನಾನಂತೂ ಎಲ್ಲೂ ಮುಟ್ಟೋದು, ಯಾರೇ ಮಾಡಿದ್ರು ಆ ಕೆಲಸ ಆಗುತ್ತೆ ಅಂತ ನಾವು ಹೇಳಿದ್ದೀನಿ. ಇದು ಇವತ್ತಿಂದಲ್ಲ, ನಾನು ಮೊದಲೇ ಮೇಲೆ ಇದ್ದಾಗ ಹೇಳ್ತಾ ಇದ್ದೆ, ಆಮೇಲೆ ಹೇಳ್ತಾ ಇದ್ದೆ, ಇದು ಹದಿನೈದು ವರ್ಷಗಳಿಂದ ಹೇಳ್ಕೊಂಡು ಬರ್ತಾನೆ ಇದ್ದೀನಿ ನಾನು. ನಾವಂತೂ ನಿಯತ್ತಾಗಿ ಕೈ ಬಾಯಿ ಶುದ್ಧವಾಗಿ ಇಟ್ಕೊಂಡಿದ್ದೀವಿ. ದಯವಿಟ್ಟು ನೀವು ನಿಮ್ಮ ಮಕ್ಕಳ ತರ ಆ ಗ್ರಾಮಗಳಲ್ಲಿರ್ತಕ್ಕಂಥ ಮಕ್ಕಳನ್ನ ನಿಮ್ಮ ಮಕ್ಕಳಾಗಿ ನೀವು ಅವ್ರನ್ನ ನೋಡ್ಕೋಬೇಕು. ಬೇಸ್ಮೆಂಟ್ ಅವ್ರಿಗೆ ಸ್ಟ್ರಾಂಗ್ ಮಾಡ್ಬೇಕು, ನೀವು ಒಳ್ಳೆ ಮುಂದೆ ಬರೋ ಥರ ಅವರಿಗೆ ಹೇಳ್ಕೊಡ್ಬೇಕು. ನೋಡಮ್ಮ, ಇವತ್ತು ಆ ಮಕ್ಕಳು ನಿಮ್ಮ ಅಂಗನವಾಡಿನಲ್ಲಿ ಬರ್ತಕ್ಕಂಥ ಮಕ್ಕಳನ್ನ ನೀವೆಷ್ಟು ಚೆನ್ನಾಗಿ ನೋಡ್ಕೊಳ್ತೀರೋ, ನಾಳೆ ನಿಮ್ಮ ಮಕ್ಕಳು ಈ ಜಾಗದಲ್ಲಿ ಬಂದು ಕುತ್ಕೊಳ್ತಾರೆ, ಇವ್ರ ತರ ಕುತ್ಕೊಳ್ತಾರೆ, ಇಲ್ಲ ನಂತರ ಪೊಲಿಟಿಷಿಯನ್ ಆಗಿ ಕುತ್ಕೋಬಹುದು, ನಮ್ಮ ಅನಿಲನ ತರ ಪೊಲಿಟಿಷಿಯನ್ ಆಗಿ ಕುತ್ಕೋಬಹುದು, ಇಲ್ಲ ಒಂದು ಜಿಲ್ಲಾ ಮಟ್ಟದ ಅಧಿಕಾರಿಯಾಗಿ ನಮ್ಮ ಡಿ ಡಿ ಅವ್ರು ಕುತ್ಕೋಬಹುದು, ಅವರು ನಮ್ಮ ಮಂಜುನಾಥ್ ಅವರು ಇ ಒ ಇ ಆಗ್ಬೋದು, ಇಲ್ಲ ವಿನೋದ್ ತರ ಸಿ ಡಿ ಪಿ ಆಗ್ಬೋದು, ಇಲ್ಲ ವಂಶಿ ತರ ಆಗ್ಬೋದು, ಇಲ್ಲ ನಮ್ಮ ತರ ಪೊಲಿಟಿಷಿಯನ್ ಆಗ್ಬೋದು, ಇಲ್ಲ ನನ್ನ ತರ ಪೊಲಿಟಿಷಿಯನ್ ಕಮ್ ಬಿಸ್ನೆಸ್ ಮ್ಯಾನ್ ಆಗ್ಬೋದು. ನಿಮ್ಮ ಮಕ್ಕಳು ಆ ಪುಣ್ಯ ನಿಮ್ಗೆ ಸಿಗುತ್ತೆ. ಅದರಿಂದ ಆ ಮಕ್ಕಳನ್ನ ಒಳ್ಳೆ ಚೆನ್ನಾಗಿ ನೋಡ್ಕೋಬೇಕು ಅಂತ ಹೇಳ್ತಾ, ನಿಮ್ಗೆ ಯಾವುದೇ ರೀತಿಯಾದಂಥ ಅಂಗನವಾಡಿಯವರಿಗೆ ನಾವು ಪಾರದರ್ಶಕವಾಗಿ ಯಾರ ಹತ್ರ ಏನೇ ಆಗಲಿ ದುಡ್ಡು ಕಾಸು ಅಂತ ನಮ್ಮ ಹತ್ರ ಇಲ್ಲ ಅಂತದ್ ಯಾರು ಬಂದ ನಮ್ಮ ಹಳ್ಳಿಗಳಲ್ಲಿ ಇರುವಂಥವ್ರು ಬಡ ಮಕ್ಕಳೇ ನೀವೆಲ್ಲರೂ ನೀವೆಲ್ಲರೂ ಒಳ್ಳೆ ಮಕ್ಕಳನ್ನ ಸಾಕಿ ಒಳ್ಳೆ ಕಾಪಾಡಿ, ಅವ್ರಿಗೆ ಒಳ್ಳೆ ವಿದ್ಯೆಯನ್ನು ಕೊಡಿ, ನೀವು ಗೊತ್ತಿರುವಂಥದ್ದನ್ನು ಅವರಿಗೆ ಏನಿದೆ ಮಾಡಿ ಒಳ್ಳೆ ಊಟ ಕೊಡಿ ಅವರಿಗೆ, ಕ್ಲೀನ್ ಆದಂಥ ಊಟ, ನೀವು ಮನೆಯಲ್ಲಿ ಏನು ಊಟ ಮಾಡ್ತೀರೋ ಆ ಥರ ಊಟವನ್ನು ಕೊಡಿ ಅವರಿಗೆ. ಆ ಮಕ್ಕಳ ಫ್ಯೂಚರ್ ಇವತ್ತು ನಾನು ಹೇಳ್ತೀನಿ ನೋಡ್ರಿ, ನಮ್ಮ ಅಂಗನವಾಡಿ ಟೀಚರು ನಮಗೆ ಬರ್ತಾ ಇದ್ದಿದ್ದು ವಕ್ಲೇರಿಯಿಂದ ಬರ್ತಾ ಇದ್ರು. ನಮ್ಗೆ ಅಂಗನವಾಡಿ ಟೀಚರು ವಕ್ಲೇರಿಯಿಂದ ನಮ್ಮ ಮುಲ್ಬಾಗಲ್ ತಾಲೂಕು ನಮ್ಮೂರಿಗೆ ಬರ್ತಾ ಇದ್ರು ಅವ್ರು ಅವತ್ತು. ಅವ್ರನ್ನ ಇವತ್ತು ನಮ್ಮ ತಾಯಿ ತರ ನೆನೆಸ್ಕೊಳ್ತೀವಿ. ಆಮೇಲೆ ಅಡಿಗೆ ಮಾಡೋರು ನಮಗೆ ಮುಲ್ಬಾಗ್ಲಿಂದ ಬರ್ತಾ ಇದ್ರು, ಅವ್ರನ್ನು ನಾವು ಇವತ್ತು ತಾಯಿ ತರ ನೆನೆಸ್ಕೊಳ್ತೀವಿ. ಆಮೇಲೆ ನನಗೆ ವಿದ್ಯೆ ಕೊಟ್ಟಿದ್ದಂಥ ಗುರುಗಳು ಬಿ ಟಿ ಕೃಷ್ಣಪ್ಪನವರು, ಆಮೇಲೆ ನಮ್ಮ S N K M B T R R, ಈ ತರ ನಮ್ಮ V S K S K R N M C M B ಮೇಷ್ಟ್ರು ಮೊಹಮ್ಮದ್ ಬಶೀರ್ ಅಂತ ಎಂ ಬಿ ಮೇಷ್ಟ್ರು, ಇವನ್ನೆಲ್ಲರೂ ನಮ್ಮ ಗುರುಗಳು. ಇವತ್ತು ನಾವೆಲ್ಲಾದ್ರೂ ಹೋದ್ರೆ ಎಲ್ಲಾದ್ರೂ ಬೆದರಿಸ್ಕೊಂಡು ಹೋಗ್ತಾ ಇರ್ತೀವಿ ನಾವು. ಆದ್ರೆ ನಮ್ಮ ಗುರುಗಳ ಮುಖ ನೋಡಿದ ತಕ್ಷಣ ಅವ್ರ ಕಾಲ್ ಮೇಲೆ ಬಿದ್ದು ಆಶೀರ್ವಾದ ತಗೊಳ್ತೀವಿ. ಅಂದ್ರೆ ಅವ್ರ ಹತ್ರ ಹೋಗಿದ ತಕ್ಷಣ ಈ ಬಲೂನ್ಗೆ ಪಿನ್ನಲ್ಲಿ ಹೊಡೆದಾಗ ಹೆಂಗೆ ಗಾಳಿ ಹೋಗ್ಬಿಟ್ಟು ಆ ಥರ ಆಗೋಗ್ಬಿಡ್ತಾವೆ, ಸರ್ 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 ಅಂತ ಅವ್ರ ಮುಂದೆ ಇಟ್ಬಿಡ್ತೀವಿ ನಾವು. ಅಂದ್ರೆ ಗುರುಗಳಂತ ಅಷ್ಟು ಗೌರವ. ಅದೇ ತರ ನಿಮ್ಮನ್ನ ಮಕ್ಕಳು ಗೌರವದಿಂದ ನೋಡ್ಲಿ ಅಂತ ಹೇಳ್ತಾ ಇವತ್ತು ಈ ಆದೇಶ ಪತ್ರವನ್ನು ನಿಮ್ಗೆ ಹೇಳ್ಕೊಡ್ತೀವಿ. ಒಳ್ಳೆ ಕೆಲಸ ಮಾಡಿ, ನಮ್ಮ ಸಹಕಾರ ನಮ್ಮ ಬೆಂಬಲ ನಿಮ್ಗೆಲ್ಲರಿಗೂ ಇರುತ್ತೆ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.